Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೇಲಿ ಹೇಳಿಕಾಯಿ ತಂದಿದ್ದರು. ಅದಕ್ಕೆ ಹೇಳಿಕಾಯಿ ಹಾಕೋಣ, ಉಪ್ಪಿನಕಾಯಿ ಹಾಕಿ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಎಂಟು ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಎಂಟು ಕಾಯಿಗೆ ಸಮ ಪ್ರಮಾಣದಲ್ಲಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ಯಾವ ರೀತಿ ಮಾಡೋದಂತ ನಿಮಗೂ ತೋರಿಸ್ತೀನಿ. ಮೊದಲಿಗೆ ನಾನು ಕಾಯಿನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡಿಟ್ಕೊಂಡು ಸ್ವಲ್ಪ ಸಣ್ಣಗೆ ಹಚ್ಕೊತಾ ಇದ್ದೀನಿ. ಮೀಡಿಯಮ್ ಆಗಾದರೂ ಹಚ್ಕೊಬೋದು, ಸಣ್ಣಗಾದರೂ ಹಚ್ಕೊಬೋದು. ಒಂದು ಕಾಯಿ ಹೇಳಿಕಾಯಿಗೆ ಐದು ಕಾಯಿ ಮೆಣಸಿನ್ಕಾಯಿ ಹಾಕಬೇಕು. ಮೀಡಿಯಮ್ ಕಾಯಿ ಹಾಕಬೇಕು. ಒಂದು ಕಾಯಿ ಹೇಳಿಕಾಯಿಗೆ ಒಂದು ಇಡೀ ಉಪ್ಪು ಹಾಕಬೇಕು. ಅಂದರೆ ನಾನು ಇವಾಗ ಒಂದು ಎಂಟು ತೊಗೊಂಡಿದ್ದೀನಲ್ಲ, ಎಂಟು ಇಡೀ ಉಪ್ಪು ಹಾಕಬೇಕು. ನಾಲ್ಕು ಟೇಬಲ್ ಸ್ಪೂನು ಮೆಂತ್ಯ,
ಒಂದು ಸ್ಪೂನು,
ಒಂದು ಸ್ಪೂನು ಸಾಸಿವೆ, ಇವೆರಡನ್ನು ಚೆನ್ನಾಗಿ ಹುರ್ಕೊಬೇಕು.
ಅಷ್ಟೇ. ಹೋಗ್ರಿ ಚೆಬ್ಬಿಗೂ.
ಕೆಂಪಾಳ ಹುರ್ಕೊಬೇಕಿದು. ಜೀರಿಗೆ ಒಂದು ಎಂಟು ಸ್ಪೂನು, ಜೀರಿಗೆನೂ ಕೆಂಪಾಳ ಹುರ್ಕೊಬೇಕು.
ಅಲ್ಲಿ ಸ್ಪೂನು.
ಎರಡು ಟೇಬಲ್ ಸ್ಪೂನು ಅರಿಶಿನ. ನೋಡಿ, ಇದು ಈ ಥರ ನುಣ್ಣಗೆ ಪುಡಿ ಆಗಬೇಕು. ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ನುಣ್ಣಗೆ ಪುಡಿ ಆಗಬೇಕಿದು. ಇದಕ್ಕೇನು ಒಗ್ಗರಣೆ ಏನು ಬೇಕಾಗಿಲ್ಲ. ಮತ್ತು ಪು ನಾನು ಉಪ್ಪು ಪುಡಿನೂ ಮಾಡಿ ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಪುಡಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಕ ಪುಡಿ ಉಪ್ಪು ಹಾಕೋಕ್ಕೆ ಹೋಗ್ಬೇಡ್ರಿ. ಮತ್ತು ಇದು ಮೆಣಸಿನ್ಕಾಯಿ, ಇದು ಇಷ್ಟು ನುಣ್ಣಗಾಗಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ದಬಡು ದಬಡು ಹಾಕ್ಕೊಂಡ್ರು ಸಾಕು. ಒಂದು ಕಾಯಿ ಹೇಳಿಕಾಯಿಗೆ ನಾನು ಆರು ಕಾಯಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆ ಲೆಕ್ಕದಲ್ಲಿ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಪರ್ಫೆಕ್ಟು ಅಳತೆ ಅದು.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಉಪ್ಪಿನಕಾಯಿ ರೆಡಿ. ಒಗ್ಗರಣೆ ಇಲ್ಲ, ಏನಿಲ್ಲ. ಇದು ತುಂಬ ಉಪ್ಪು ಈ ತಲೆನೋವು ಬರೋರಿಗೆ, ಪಿತ್ತದ ತಲೆನೋವು ಬರುತ್ತಲ್ಲ, ಅದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಥರ ತಿಂದರೆ, ಒಂದು ಒಪ್ಪು ತಿಂದು ನೀರು ಕುಡಿದ್ರೆ ಪಿತ್ತ ತುಂಬ ಕಮ್ಮಿ ಆಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ದಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ಬಿಸಿಲಲ್ಲಿ ಇಡಬೇಕು. ನೀವು ಒಂದು ಸತಿ ಟ್ರೈ ಮಾಡಿ ಹೇಳಿಕಾಯಿ ಉಪ್ಪಿನಕಾಯಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡೋಕ್ಕೆ thank you. ಮತ್ತು ಯಾರು ನನ್ನ ಚಾನಲ್ ಹೊಸಬರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.